ಶೈಕ್ಷಣಿಕ ಜಿಲ್ಲೆಯ ಉಪವಿಭಾಗದ ನಿಪ್ಪಾಣಿ ವೃತ್ತ ಹಾಗೂ ನಿಪ್ಪಾಣಿ ಶಹರ, ಬಸವೇಶ್ವರ ವೃತ್ತ ಹಾಗೂ ಗ್ರಾಮೀಣ ಪೊಲೀಸ್ ಠಾಣೆಗಳ ವತಿಯಿಂದ ನಿಪ್ಪಾಣಿಯಲ್ಲಿ ಮಾದಕ ವಸ್ತುಗಳ ವಿರೋಧಿ ಅಭಿಯಾನ ಹಾಗೂ ವಾಹನ ಚಾಲಕರು ಹೆಲ್ಮೆಟ್ ಕಡ್ಡಾಯ ಬಳಕೆ ಮಾಡುವ ಬಗ್ಗೆ ಅರಿವು ಮೂಡಿಸುವ ಜಾಥಾ ನಡೆಸಿದರು. ನಿಪ್ಪಾಣಿ ಸುತ್ತಮುತ್ತಲಿನ ಪರಿಸರದಲ್ಲಿ ಮಾದಕ ವಸ್ತುಗಳ ದುಷ್ಪರಿಣಾಮದ ಆಗುಹೋಗುಗಳ ಬಗ್ಗೆ ಅರಿವು ಮೂಡಿಸುವುದು ಈ ಅಭಿಯಾನದ ಮುಖ್ಯ ಉದ್ದೇಶವಾಗಿತ್ತು. ಹಾಗಾಗಿ ನಗರದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಶಿಸ್ತುಬದ್ಧ ಜಾಥಾ ನೆರವೇರಿತು. ನಿಪ್ಪಾಣಿ ವೃತ್ತ ಪೊಲೀಸ್ ನಿರೀಕ್ಷಕ ಬಿಎಸ್ ತಳವಾರ್ ಅವರ ನೇತೃತ್ವದಲ್ಲಿ ನಡೆದ ಅಭಿಯಾನದಲ್ಲಿ ನಿಪ್ಪಾಣಿ ನಗರ ಪೊಲೀಸ್ ಠಾಣೆ ಉಪನಿರೀಕ್ಷಕರಾದ ಉಮಾದೇವಿ ಸಿ, ನಿಪ್ಪಾಣಿ ಗ್ರಾಮೀಣ ಪೊಲೀಸ್ ಠಾಣೆ ಉಪನಿರೀಕ್ಷಕರಾದ ಶಿವಕುಮಾರ್ ನಾಯ್ಕವಾಡಿ, ಬಸವೇಶ್ವರ ವೃತ್ತ ಪೊಲೀಸ್ ಠಾಣೆ ನಿರೀಕ್ಷಕರಾದ ರಮೇಶ್ ಪವಾರ್, ಸಹಾಯಕ ಉಪನಿರೀಕ್ಷಕರಾದ ಆರ್ಜಿ ಕುಂಬಾರ್, ಪಿಕೆ ನೊಗನಿಹಾಳ್, ಎಸ್ಕೆ ನರೇಗಲ್, ಎಂಬಿ ಸೂರ್ಯವಂಶಿ ಹಾಗೂ ಇನ್ನುಳಿದ ಪೊಲೀಸ್ ಸಿಬ್ಬಂದಿ ವರ್ಗದವರು, ಕಾಲೇಜು ಶಿಕ್ಷಕರು, ಕಾಲೇಜು ಸಿಬ್ಬಂದಿಗಳು ಸೇರಿದಂತೆ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು.